ಬಂಗಾಳಕ್ಕೂ ಕಾಲಿಡ್ತಾ ಎಸ್ಐಆರ್ ಭೂತ, ಜನನ ಪ್ರಮಾಣ ಪತ್ರಕ್ಕಾಗಿ ಜನರು ಪರದಾಡ್ತಾ ಇದ್ದಾರೆ. ಏನಿದು ಎಸ್ಐಆರ್ ಭೂತ? ಬಂಗಾಳಕ್ಕೆ ಯಾಕೆ ಕಾಲಿಟ್ಟಿದೆ? ನಮಸ್ಕಾರ. ಬಿಹಾರದಲ್ಲಿ ಮತದಾರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ನಡೆಸ್ತಾ ಇರೋ ಚುನಾವಣಾ ಆಯೋಗ ಭಾರಿ ವಿರೋಧವನ್ನ ಎದುರಿಸ್ತಾ ಇದೆ. ಆದರೂ ಎಸ್ಐಆರ್ ಪ್ರಕ್ರಿಯೆಯನ್ನ ಮುಂದಿನ ವರ್ಷ ಚುನಾವಣೆ ನಡೆಯಲಿರೋ ಪಶ್ಚಿಮ ಬಂಗಾಳಕ್ಕೂ ಕೂಡ ವಿಸ್ತರಣೆ ಮಾಡೋದಕ್ಕೆ ಮುಂದಾಗಿದೆ. ಬಂಗಾಳದ ಮುಖ್ಯ ಕಾರ್ಯದರ್ಶಿ ಮತ್ತು ಜಿಲ್ಲಾ ಚುನಾವಣಾ ಅಧಿಕಾರಿಗೆ ಪತ್ರವನ್ನ ಬರೆದಿದೆ. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಚಾಲನೆಯನ್ನ ನೀಡಿದೆ. ಬಾಂಗ್ಲಾದೇಶದ ಗಡಿಯಲ್ಲಿರೋ ಬಂಗಾಳದ ಮುಸ್ಲಿಂ ಪ್ರಾಬಲ್ಯ ಇರೋ ಮುರ್ಷಿದಾಬಾದ್ ಮತ್ತು ಮಾಲ್ಡಾ ಜಿಲ್ಲೆಗಳಲ್ಲಿ ಎಸ್ಐಆರ್ಗೆ ಸಿದ್ಧತೆ ಆರಂಭ ಮಾಡಲಾಗಿದೆ. ಜಿಲ್ಲೆಗಳ ವ್ಯಾಪ್ತಿಯಲ್ಲಿನ ಪುರಸಭೆಗಳು, ಗ್ರಾಮ ಪಂಚಾಯಿತಿಗಳು ಹಾಗೂ ನ್ಯಾಯಾಲಯಗಳಲ್ಲಿ ಜನರು ಸ್ಟಾಂಪ್ ಪೇಪರ್ಗಳ ಜೊತೆಗೆ ಸಾಲುಗಟ್ಟಿ ನಿಂತಿದ್ದಾರೆ. ತಮ್ಮ ಜನನ ಪ್ರಮಾಣ ಪತ್ರಗಳನ್ನ ಸರಿಪಡಿಸೋದಕ್ಕೆ, ಡಿಜಿಟಲೀಕರಣಗೊಳಿಸೋದಕ್ಕೆ ಅಥವಾ ಹೊಸ ಪತ್ರಗಳನ್ನ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಎರಡೂ ಜಿಲ್ಲೆಗಳು ಸೇರಿದಂತೆ ದೇಶದ ಗ್ರಾಮೀಣ ಭಾಗದ ಬಹುತೇಕ ಜನರು ಜನನ ಪ್ರಮಾಣ ಪತ್ರವನ್ನ ಹೊಂದಿರೋದಕ್ಕೆ ಸಾಧ್ಯ ಇಲ್ಲ. ಹೀಗಿದ್ರೂ ಆಯೋಗ ಬಿಹಾರದಲ್ಲಿ ಎಸ್ಐಆರ್ ಅನ್ನ ಜಾರಿಗೊಳಿಸಿದೆ. ಇದು ಪರೋಕ್ಷವಾಗಿ ರಾಷ್ಟ್ರೀಯ ನಾಗರಿಕ ನೋಂದಣಿ ಅಂದ್ರೆ ಎನ್ ಆರ್ ಸಿ ಅನ್ನ ಜಾರಿಗೊಳಿಸೋ ಹುನ್ನಾರ ಅಂತ ಆರೋಪಗಳಿದಾವೆ. ಎಸ್ಐಆರ್ ನಿಂದಾಗಿ ಬಿಹಾರದಲ್ಲಿ ಸುಮಾರು ಎರಡು ಕೋಟಿ ಜನರು ಮತಪಟ್ಟಿಯಿಂದ ಹೊರಗುಳಿಯೋ ಆತಂಕ ಇದೆ. ಇಂತಹ ಪರಿಸ್ಥಿತಿಯ ನಡುವೆಯೂ ಆಯೋಗ ಎಸ್ಐಆರ್ ಅನ್ನ ಪಶ್ಚಿಮ ಬಂಗಾಳಕ್ಕೂ ಕೂಡ ವಿಸ್ತರಣೆ ಮಾಡೋದಕ್ಕೆ ಮುಂದಾಗಿದೆ. ಬಂಗಾಳದಲ್ಲಿ ಅಲ್ಲಿನ ಜನರ ಜನನ ಪ್ರಮಾಣ ಪತ್ರ ಅವರನ್ನ ಭಾರತೀಯ ಅಂತ ಪ್ರಮಾಣೀಕರಿಸದೇ ಇದ್ರೆ ಅವರನ್ನ ಗಡಿಪಾರು ಮಾಡೋದಕ್ಕೆ ನಿರ್ಧರಿಸಬಹುದು ಅನ್ನೋ ಭಯ ಕೂಡ ಎದುರಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಜುಲೈ ಇಪ್ಪತ್ತೊಂಬತ್ತರಂದು ಟಿಎಂಸಿ ಸರ್ಕಾರ ಎಸ್ಐಆರ್ ವಿರುದ್ಧ ಕೆಲವು ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ. ಜನನ ದಾಖಲೆಗಳಿಗೆ ಸಂಬಂಧಿಸಿದಂತೆ ಸ್ಪಷ್ಟ ಮಾರ್ಗಸೂಚಿಗಳನ್ನ ಒಳಗೊಂಡ ಅಧಿಸೂಚನೆಯನ್ನ ಜಾರಿಗೊಳಿಸಿದೆ. ಈಗ ಬಂಗಾಳದ ಜನರು ಈ ಮಾರ್ಗಸೂಚಿಗಳನ್ನ ಪೂರೈಸೋದಕ್ಕೆ ಸ್ಥಳೀಯ ಸಂಸ್ಥೆಗಳ ಎದುರು ಸಾಲುಗಟ್ಟಿ ನಿಂತಿದ್ದಾರೆ. ಬೆರ್ಹಾಂಪುರ್ ತಾಲೂಕಿನ ಅಮ್ಲಾಯಿ ಗ್ರಾಮದ ಅಬುಲ್ ಕಾಸಿಂ ಶೇಖ್ ಅವರು ಬೆರ್ಹಾಂಪುರ್ ಪುರಸಭೆಯಲ್ಲಿ ತನ್ನ ಮಗಳು ಸಾಜಿನಾ ಖಾತುಮ್ ಅವರ ಜನನ ಪತ್ರವನ್ನ ಪಡೆಯೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಅವರು ಆರ್ನೂರಕ್ಕೂ ಹೆಚ್ಚು ಜನರಿರೋ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ತಮ್ಮ ಮಗಳು ಇಪ್ಪತ್ತು ವರ್ಷಗಳ ಹಿಂದೆ ಬೆಹರಾಂಪುರ್ನಲ್ಲಿರೋ ಖಾಸಗಿ ಆಸ್ಪತ್ರೆಯಲ್ಲಿ ಜನಿಸಿದ್ರು ಅನ್ನೋದಕ್ಕೆ ಅವರ ಬಳಿ ಕೈ ಬರಹದ ದಾಖಲೆ ಮಾತ್ರನೇ ಇದೆ. ಅವರು ಡಿಜಿಟಲ್ ಪ್ರಮಾಣ ಪತ್ರವನ್ನ ಪಡಿಬೇಕಾಗಿದೆ. ಅದಕ್ಕಾಗಿ ಜನರು ಸರ್ಕಾರಿ ಕಚೇರಿಗಳಿಗೆ ದೌಡಾಯಿಸ್ತಾ ಇದ್ದಾರೆ. ಜನನ ಪ್ರಮಾಣ ಪತ್ರದ ಫಾರ್ಮ್ಗಳನ್ನ ಭರ್ತಿ ಮಾಡಿ ಹೊಸ ಪ್ರಮಾಣ ಪತ್ರಗಳನ್ನ ತೆಗೆದುಕೊಳ್ಳೋದಕ್ಕೆ ಪರದಾಡ್ತಾ ಇದ್ದಾರೆ. ನಾವು ಭವಿಷ್ಯದಲ್ಲಿ ಯಾವುದೇ ಅಪಾಯಕ್ಕೆ ಸಿಲುಕಿಕೊಳ್ಬಾರ್ದು, ಅದಕ್ಕಾಗಿ ಅಗತ್ಯ ಇರೋ ಎಲ್ಲ ದಾಖಲೆಗಳನ್ನ ಸಿದ್ಧ ಇಟ್ಕೊಳ್ಬೇಕು. ಅವರು ಅಂದ್ರೆ ಕೇಂದ್ರ ಸರ್ಕಾರ, ಚುನಾವಣಾ ಆಯೋಗ ಎಸ್ಐಆರ್ ಜಾರಿಗೆ ತಂದ ಬಳಿಕ ಒಂದು ದಿನ ಎನ್ ಆರ್ ಸಿಯನ್ನು ಕೂಡ ಜಾರಿಗೆ ತರ್ತಾರೆ. ಅದಕ್ಕಾಗಿ ಎಲ್ಲ ದಾಖಲೆಗಳನ್ನ ಇಟ್ಕೊಳ್ಬೇಕು. ಇಲ್ವಾದಲ್ಲಿ ಮೊದಲು ನಮ್ಮ ಮತದಾನದ ಹಕ್ಕನ್ನ ಕಸಿದುಕೊಳ್ತಾರೆ, ಬಳಿಕ ನಮ್ಮನ್ನು ಕೂಡ ದೇಶದಿಂದ ಹೊರಹಾಕ್ತಾರೆ ಅಂತ ಖಾತೂನ್ ಅವರು ಹೇಳಿದ್ದಾರೆ. ಮುಸ್ಲಿಂ ಸಮುದಾಯವನ್ನ ಗುರಿ ಮಾಡಿಕೊಂಡು ಎಸ್ಐಆರ್ ಅನ್ನ BJP ಬಳಸ್ಕೊಳ್ತಾ ಇದೆ. ಜನರಿಗೆ ದಾಖಲೆಗಳನ್ನ ಹೊಂದಿಸೋದಕ್ಕೆ ಸಹಾಯ ಮಾಡೋದಕ್ಕೆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ ಅಂತ ಮಮತಾ ಸರ್ಕಾರ ಹೇಳಿದೆ. ಬೆರ್ಹಾಂಪುರ್ ಪುರಸಭೆಯ ಅಧ್ಯಕ್ಷ ನರುಗೋಪಾಲ್ ಮುಖರ್ಜಿ ಕಳೆದ ಹತ್ತು ದಿನಗಳಿಂದ ಕಚೇರಿಯಲ್ಲಿ ಜನಜಂಗುಳಿ ತುಂಬಿದೆ. ಈ ಹಿಂದೆ ನಾವು ದಿನಕ್ಕೆ ಹತ್ತರಿಂದ ಹನ್ನೆರಡು ಡಿಜಿಟಲೀಕರಣ ಅಥವಾ ಜನನ ಪ್ರಮಾಣ ಪತ್ರ ಅಪ್ಡೇಟ್ಗಾಗಿನ ಅರ್ಜಿಗಳನ್ನ ಸ್ವೀಕಾರ ಮಾಡ್ತಿದ್ದೀವಿ. ಆದ್ರೆ ಈಗ ಆ ಸಂಖ್ಯೆ ಐದ್ನೂರರಿಂದ ಆರಕ್ಕೆ ಏರಿಕೆ ಆಗಿದೆ. ಜನರು ಬೆಳಿಗ್ಗೆ ಏಳು ಗಂಟೆಗೆ ಕಚೇರಿ ಬಳಿ ಬರ್ತಾರೆ ಅಂತ ಹೇಳಿದ್ದಾರೆ. ಮುರ್ಷಿದಾಬಾದ್ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ರಾಜರ್ಷಿ ಮಿತ್ರಾ ಅವರು ಈ ಪ್ರಕ್ರಿಯೆಗಳನ್ನ ಉಪವಿಭಾಗೀಯ ಅಧಿಕಾರಿಗಳು ಹಾಗೂ ಬ್ಲಾಕ್ ವೈದ್ಯಕೀಯ ಅಧಿಕಾರಿಗಳು ನಿರ್ವಹಿಸ್ತಾ ಇದ್ದಾರೆ. ಡಿಜಿಟಲೀಕೃತ ದಾಖಲೆಯು ಜನನ ಪ್ರಮಾಣ ಪತ್ರ ನಕಲಿಯಲ್ಲ ಅನ್ನೋದನ್ನ ಸಾಬೀತು ಮಾಡೋದಕ್ಕೆ ಸಾಕ್ಷಿಯಾಗಿದೆ. ಪರಿಶೀಲನೆಗಳು ಇದ್ದಾಗ ಈ ಪತ್ರ ನೆರವಾಗುತ್ತೆ ಅಂತ ಹೇಳಿದ್ದಾರೆ. ಜನನ ಮತ್ತು ಮರಣ ದಾಖಲೆಗಳ ವಿಭಾಗದ ಅಧಿಕಾರಿ ಅಭಿಜಿತ್ ಸರ್ಕಾರ್ ಜನರು ಧಾವಂತ ಪಡೋ ಅಗತ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಆದ್ರೆ ಜನರು ಭಯಭೀತರಾಗಿದ್ದು ನಮ್ಮ ಮಾತನ್ನ ಆಲಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅರವತ್ತೊಂದು ವರ್ಷದ ಸಿರಾಜುಲ್ ಇಸ್ಲಾಂ ಅವರು ಈ ಪ್ರಕ್ರಿಯೆಗಳಿಂದ ತಾಳ್ಮೆಯನ್ನ ಕಳೆದುಕೊಂಡಿದ್ದು, ನನ್ನ ಹೆಂಡತಿಯ ಹೆಸರು ನನ್ನ ಮಗಳ ಜನನ ಪ್ರಮಾಣ ಪತ್ರದಲ್ಲಿ ಶೋಭಾ ಸರ್ಕಾರ್ ಆಗಿದೆ, ಆದ್ರೆ ಅದು ಶೋಭಾ ಖಾತೂನ್ ಆಗಿರ್ಬೇಕಾಗಿತ್ತು. ಹೆಸರು ತಿದ್ದುಪಡಿಗಾಗಿ ನ್ಯಾಯಾಲಯದಿಂದ ಅಫಿಡವಿಟ್ ತರುವಂತೆ ಹೇಳ್ತಾ ಇದ್ದಾರೆ. ಈ ಪ್ರಹಸನ ಕಿರಿಕಿರಿಯಾಗಿದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಓರ್ವ ಅಧಿಕಾರಿ ಹೇಳುವಂತೆ ನ್ಯಾಯಾಲಯದ ಅಫಿಡವಿಟ್ ಇಲ್ಲದೆ ನಾವು ಅವರ ಕೆಲಸವನ್ನ ಮಾಡಿಕೊಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ದಾಖಲೆಗಳಲ್ಲಿ ಅವರ ಪತ್ನಿಯ ಹೆಸರು ಶೋಭಾ ಸರ್ಕಾರ್ ಅಂತ ಇದೆ, ಆದ್ರೆ ನಿಯಮಗಳನ್ನ ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿದ್ದಾರೆ. ವಕೀಲ ಸೈದ್ ರಾಮಿ ನೀಡೋ ಉದಾಹರಣೆಯಲ್ಲಿ ಒಬ್ಬ ಮಹಿಳೆಯ ಹೆಸರು ಆಧಾರ್ ಮತ್ತು ಮತದಾರರ ಕಾರ್ಡಿನಲ್ಲಿ ಕಾಜೋಲಾ ಬಿಬಿ ಅಂತ ಇದೆ. ಆದ್ರೆ ಅವರ ಮಗ ಮೋನಿರುಲ್ ಇಸ್ಲಾಂನ ಜನನ ಪ್ರಮಾಣ ಪತ್ರದಲ್ಲಿ ಆಲಿಯಾ ಖಾತೂನ್ ಅನ್ನೋದಾಗಿ ಬರೆಯಲಾಗಿದೆ. ಹಾಗೇನೆ ಮತ್ತೊಬ್ಬ ವ್ಯಕ್ತಿ ಶೇಖ್ ಅಬ್ದುಲ್ ಆಹದ್ ಅವರು ಎರಡ್ ಸಾವಿರದ ಎರಡರಲ್ಲಿ ಪಡೆದಿದ್ದ ಮತದಾರರ ಗುರುತಿನ ಚೀಟಿಯಲ್ಲಿ ಸರಿಯಾದ ಹೆಸರನ್ನ ಹೊಂದಿದ್ದಾರೆ. ಆದ್ರೆ ಆಧಾರ್ ಕಾರ್ಡ್ನಲ್ಲಿ ಅಬ್ದುಲ್ ಆಹದ್ ಅಂತ ಇದೆ. ಈಗ ಅಫಿಡವಿಟ್ಗಳ ಮೂಲಕ ಕಾಜೋಲಾ ಬೀಬಿ ಮತ್ತು ಅಲಿಯಾ ಖಾತೂನ್ ಹಾಗೂ ಅಬ್ದುಲ್ ಆಹದ್ ಮತ್ತು ಶೇಖ್ ಅಬ್ದುಲ್ ಆಹದ್ ಒಂದೇ ವ್ಯಕ್ತಿಗಳು ಅಂತ ಸಾಬೀತುಪಡಿಸಬೇಕಾಗಿದೆ. ಇಂತಹ ಹಲವು ರೀತಿಯ ಸಮಸ್ಯೆಗಳನ್ನ ಕೇವಲ ಬಂಗಾಳದ ಮುಸ್ಲಿಮರು ಮಾತ್ರ ಅಲ್ಲ, ದೇಶದಾದ್ಯಂತ ಎಲ್ಲ ಸಮುದಾಯದ ಬಹುಸಂಖ್ಯಾತ ಜನರು ಎದುರಿಸ್ತಾ ಇದ್ದಾರೆ. ಹಿರಿಯರು ಜನನ ಪ್ರಮಾಣ ಪತ್ರಗಳನ್ನ ಹೊಂದಿಲ್ಲ, ಕಿರಿಯರು ಕೂಡ ಪ್ರಮಾಣ ಪತ್ರಗಳನ್ನ ಹೊಂದಿಲ್ಲ. ಇಷ್ಟು ಮಾತ್ರ ಅಲ್ಲ, ಇದ್ರೂ ಸರಿಯಾದ ರೀತಿಯಲ್ಲಿಲ್ಲ. ಹೀಗಾಗಿ ಎಸ್ಐಆರ್ ಮತ್ತು ಎನ್ ಆರ್ ಸಿಯಿಂದಾಗಿ ಬಹುಸಂಖ್ಯಾತ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಸಂದಿಗ್ಧತೆಯನ್ನ ಬಳಸಿಕೊಂಡು ಹಲವರು ಲಾಭವನ್ನ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಜನನ ಪ್ರಮಾಣ ಪತ್ರ ಮಾಡಿಸಿಕೊಡೋ ಪ್ಯಾಕೇಜ್ಗಳನ್ನ ನೀಡೋ ಮಧ್ಯವರ್ತಿಗಳು ಹೆಚ್ಚುತ್ತಾ ಇದ್ದಾರೆ. ಡಿಜಿಟಲೀಕರಣ ಮತ್ತು ಸಣ್ಣ ಸರಿಪಡಿಕೆಗಾಗಿ ಸಾವಿರದಿಂದ ಎರಡು ಸಾವಿರ ರೂಪಾಯಿಗಳವರೆಗೆ ಹಣವನ್ನ ವಿಧಿಸ್ತಾ ಇದ್ದಾರೆ. ಹಾಗೇನೆ ಗೆಜೆಟ್ ಅಧಿಸೂಚನೆ ಮೂಲಕ ನಡಿಬೇಕಾದ ತಿದ್ದುಪಡಿಗಳಿಗಾಗಿ ನಾಲ್ಕು ಸಾವಿರ ರೂಪಾಯಿಯಿಂದ ಐದು ಸಾವಿರ ರೂಪಾಯಿಗಳವರೆಗೆ ವಸೂಲಿ ಮಾಡ್ತಾ ಇದ್ದಾರೆ. ಮುರ್ಷಿದಾಬಾದ್ನ ಲಾಲ್ಗೋಲಾದ ಟಿಎಂಸಿ ಶಾಸಕ ಮೊಹಮ್ಮದ್ ಅಲಿ, ಯಾವುದೇ ರಾಜಕೀಯ ಪಕ್ಷ ಎಸ್ಐಆರ್ ವಿರುದ್ಧ ಆಗಿಲ್ಲ. ಇದು ಎರಡ್ ಸಾವಿರದ ಎರಡರಲ್ಲಿ ಬಂಗಾಳದಲ್ಲಿ ನಡೆದಿತ್ತು. ಆದ್ರೆ ಎನ್ಆರ್ಸಿಯನ್ನ ಹಿಂಬಾಗಿಲಿನಿಂದ ಜಾರಿಗೊಳಿಸೋದಕ್ಕೆ ಷಡ್ಯಂತ್ರ ನಡೆದಿದೆ. ಅದಕ್ಕಾಗಿನೇ ಜನರು ಪಂಚಾಯತ್ ಕಚೇರಿಗಳಿಗೆ, ಪುರಸಭೆಗಳಿಗೆ ಮತ್ತು ನ್ಯಾಯಾಲಯಗಳಿಗೆ ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹಿರಿಯ Congress ನಾಯಕ ಮತ್ತು ಬೆರಹಾಂಪುರ್ ಮಾಜಿ ಲೋಕಸಭಾ ಸಂಸದ ಅಧೀರ್ ಚೌಧರಿ, ರಾಜ್ಯ ಸರ್ಕಾರ ಜಾಗೃತಿ ಅಭಿಯಾನವನ್ನ ನಡೆಸಿ ಆತಂಕವನ್ನ ತಡಿಬಹುದು, ಆದ್ರೆ ಉದ್ದೇಶಪೂರ್ವಕವಾಗಿ ಇದನ್ನ ಮಾಡ್ತಾ ಇಲ್ಲ. ಈ ಗಾಬರಿಯಿಂದ ಎರಡೂ ಪಕ್ಷಗಳು ಅಂದ್ರೆ ಟಿಎಂಸಿ, BJP ಲಾಭವನ್ನ ಪಡಿತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲೂ ಎನ್ಆರ್ಸಿ ಭಯವನ್ನ ಸೃಷ್ಟಿ ಮಾಡಿ ಚುನಾವಣಾ ಲಾಭವನ್ನ ಪಡೆಯಲಾಗಿತ್ತು. ಈಗ ಅಲ್ಪಸಂಖ್ಯಾತರಲ್ಲಿ ಭಯವನ್ನ ಸೃಷ್ಟಿ ಮಾಡಿ ಮತ್ತೆ ರಾಜಕೀಯ ಲಾಭವನ್ನ ಗಳಿಸೋದಕ್ಕೆ ಉದ್ದೇಶಿಸಲಾಗಿದೆ ಅಂತ ಆರೋಪ ಮಾಡಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.